New year ಸಂಭ್ರಮಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಮಂಗಳೂರಲ್ಲೂ ಕೂಡ ಭರ್ಜರಿಯಾಗಿ ತಯಾರಿಗಳಾಗಿದೆ. ಮಂಗಳೂರು ನಗರದಲ್ಲಿ ನಲವತ್ತೊಂಬತ್ತು ಕಡೆಗಳಲ್ಲಿ ಪಾರ್ಟಿಗಳನ್ನ ಆಯೋಜನೆ ಮಾಡಲಾಗಿದೆ. ಇವತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೆ ಪಾರ್ಟಿಗೆ ಪೊಲೀಸರು ಅನುಮತಿಯನ್ನ ಕೊಟ್ಟಿದ್ದಾರೆ. ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ ಮಂಗಳೂರು ಭಾಗದಲ್ಲಿ. ಯಾಕಂದ್ರೆ ಅಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಿದೆ ಅಂತೆಲ್ಲ ಮುಂಚೆನೆ ಪೊಲೀಸರಿಗೆ ಒಂದಿಷ್ಟು ಮಾಹಿತಿಗಳು ಸಿಕ್ಕಿತ್ತು. ಮತ್ತೆ ಹಿಂದೂ ಪರ ಸಂಘಟನೆಯವರು ಈ ಬಗ್ಗೆ ಪೊಲೀಸರಿಗೆ ಮನವಿಯನ್ನ ಮಾಡಿದ್ರು. ಸೊ ಇದಕ್ಕೆಲ್ಲ ನೀವು ಕಡಿವಾಣವನ್ನ ಹಾಕಬೇಕು ಅಂತ ಹೇಳಿ, ಹಾಗಾಗಿ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಮಂಗಳೂರು ನಗರದಲ್ಲಿ ನೂರ ಮೂರು ಕಡೆಗಳಲ್ಲಿ ಪೊಲೀಸ್ ಭದ್ರತೆಯನ್ನ ಒದಗಿಸಲಾಗುತ್ತೆ. ಮೂವತ್ತಕ್ಕೂ ಹೆಚ್ಚು ಪೊಲೀಸ್ ತಂಡಗಳಿಂದ ರಾತ್ರಿ ಭದ್ರತೆಯ ಗಸ್ತನ್ನ ತಿರುಗಲಾಗುತ್ತೆ. ಮಂಗಳೂರು ನಗರದಲ್ಲಿ ಮಧ್ಯಾಹ್ನದಿಂದಲೇ ಬಂದೋಬಸ್ತ್ಗೆ ಇಳಿತಾರೆ ಪೊಲೀಸರು. ಇನ್ನು ಬೆಳಗ್ಗೆಯಿಂದಲೇ ಬೀಚ್ಗಳಲ್ಲಿ ಪ್ರವಾಸಿಗರ ಮೋಜು ಮಸ್ತಿ ಆರಂಭವಾಗಿದೆ. ಪಣಂಬೂರು ಬೀಚ್ನಲ್ಲಿ ಪ್ರವಾಸಿಗರ ದಂಡೇ ಇದೆ. ಮಕ್ಕಳ ಜೊತೆಯಲ್ಲಿ ಪೋಷಕರು ಬೀಚ್ನಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಮಂಗಳೂರು ನಗರದಲ್ಲಿ ನಲವತ್ತೊಂಬತ್ತು ಕಡೆಗಳಲ್ಲಿ ಪಾರ್ಟಿ ಆಯೋಜನೆ ಆಗಿದೆ. ಮಧ್ಯರಾತ್ರಿ ಪೊಲೀಸರು ಹೈ ಅಲರ್ಟ್ ಆಗಿರ್ತಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಮಂಗಳೂರಿಂದ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಕಿಶನ್. ಕಿಶನ್, ನಿಮ್ ಹಿಂಭಾಗದಲ್ಲಿ ಗಮನಿಸ್ತಾ ಇದ್ದೀವಿ, ಮಕ್ಕಳ ಜೊತೆಯಲ್ಲಿ ಬೀಚ್ ನಲ್ಲಿ ಪೋಷಕರು ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನು ಇವತ್ತು ರಾತ್ರಿ ಸಂದರ್ಭದಲ್ಲಿ ಪೊಲೀಸರು ಎರಡ್ ಸಾವಿರದ ಇಪ್ಪತ್ತೈದನ್ನ welcome ಮಾಡೋರ್ಗೆ ಏನೆಲ್ಲ ಸೂಚನೆಗಳನ್ನ ಕೊಟ್ಟಿದ್ದಾರೆ?
ಆ ಶರ್ಮಿತಾ, ಮಂಗಳೂರು ನಗರದಲ್ಲಿ ಸುಮಾರು ನಲವತ್ತೊಂಬತ್ತು ಕಡೆಗಳಲ್ಲಿ ಹೊಸ ವರ್ಷದ ಪಾರ್ಟಿಗಳನ್ನು ಆಯೋಜನೆ ಮಾಡೋಕ್ಕೆ ಪೊಲೀಸರು ಅನುಮತಿಯನ್ನು ಕೊಟ್ಟಿದ್ದಾರೆ. ಸುಮಾರು ಷರತ್ತುಗಳನ್ನು ಪೊಲೀಸರು ಈ ಹಿಂದೆಯೇ ವಿಧಿಸಿದ್ರು. ಹಾಗಾಗಿ ಖಾಸಗಿ ಹೋಟೆಲ್ಗಳಲ್ಲಿ ಮತ್ತು ಸಾರ್ವಜನಿಕ ಪ್ರದೇಶಗಳಲ್ಲಿ ಯಾರೆಲ್ಲ ಹೊಸ ವರ್ಷದ ಆಚರಣೆಯನ್ನ ಮಾಡ್ತಾರೋ ಅಥವಾ ಪಾರ್ಟಿಗಳನ್ನ ಮಾಡ್ತಾರೋ ಅಂತವರಿಗೆ ಪ್ರತ್ಯೇಕವಾದ ಗೈಡ್ಲೈನ್ಸ್ ಅನ್ನ ಪೊಲೀಸರು ಹೊರಡಿಸಿದ್ರು. ಎಲ್ಲ ಅನುಮತಿಗಳನ್ನ ಹಾಕಿ ಇವಾಗ ಸುಮಾರು ನಲವತ್ತೊಂಬತ್ತು ಕಡೆ ಪ್ಲೇಸ್ಗಳು ಫೈನಲ್ ಆಗಿದೆ. ಈ ಬಗ್ಗೆ ಅಧಿಕೃತವಾಗಿ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸುಮಾರು ಹನ್ನೆರಡು ಗಂಟೆಯಿಂದಲೇ ಈ ಬಂದೋಬಸ್ತ್ ಆರಂಭಗೊಳ್ಳುತ್ತೆ. ಮೂರು ಡಿಸಿಪಿ, ಎಂಟು ಎಸಿಪಿ ಸಹಿತ ಸುಮಾರು ಎಂಟುನೂರ ನಾಲ್ಕು ಮಂದಿ ಪೊಲೀಸರು ಹೊಸ ವರ್ಷದ ಆಚರಣೆಗೆ ಕರ್ತವ್ಯಕ್ಕೆ ನಿಯೋಜನೆಗೊಂಡಿದ್ದಾರೆ. ಇವತ್ತು ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆ ನಂತರವಾಗಿ ಪೊಲೀಸ್ ಬಂದೋಬಸ್ತ್ ಇರುತ್ತೆ. ಮಂಗಳೂರು ನಗರದಲ್ಲಿ ಸುಮಾರು ಹತ್ತೊಂಬತ್ತು ಕಡೆಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿ ಪೊಲೀಸರು ತಪಾಸಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಪಕ್ಕದ ಕೇರಳ ಭಾಗದಿಂದ ನೂರಾರು ಸಂಖ್ಯೆಯಲ್ಲಿ ಯುವಕ ಯುವತಿಯರು ಮಂಗಳೂರು ನಗರಕ್ಕೆ ಹೊಸ ವರ್ಷದ ಆಚರಣೆಗೆ ಬರ್ತಾರೆ. ಕಳೆದ ನಾಲ್ಕೈದು ದಿನಗಳಿಂದ ಮಂಗಳೂರಲ್ಲಿ ಅತ್ಯಧಿಕ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಬರ್ತಾ ಇದ್ದಾರೆ. ಅದು ರಾಜ್ಯದ ವಿವಿಧ ಭಾಗ ಆಗಿರ್ಬೋದು, ದೇಶದ ವಿವಿಧ ರಾಜ್ಯಗಳಿಂದ ಆಗಿರ್ಬೋದು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೆಯ ಕೊನೆಯ ದಿನ. ಈ ಕೊನೆಯ ದಿನವನ್ನ ಬಹಳಷ್ಟು ಅರ್ಥಪೂರ್ಣವಾಗಿ ಮತ್ತು ಎಂಜಾಯ್ ಮಾಡುತ್ತಾ ಕಳೀಬೇಕು ಅನ್ನೋದನ್ನ ಬಹಳಷ್ಟು ಪ್ರವಾಸಿಗರು ನಿಶ್ಚಯ ಮಾಡಿಕೊಂಡು ಮಂಗಳೂರಿಗೆ ಬಂದಿದ್ದಾರೆ. ಮಂಗಳೂರಿನ ಪ್ರಸಿದ್ಧ ಬೀಚ್ಗಳಲ್ಲಿ ಒಂದಾದಂತಹ ಪಣಂಬೂರು ಬೀಚಲ್ಲಿ ಇವತ್ತು ಬೆಳಗಿನಿಂದಲೇ ಪ್ರವಾಸಿಗರ ದಂಡು ಕಾಣ್ತಾ ಇದೆ. ಕಳೆದ ನಾಲ್ಕೈದು ದಿನಗಳಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬೀಚ್ ಬದಿಗಳಿಗೆ ಬಂದಿದ್ರು. ಹಾಗಾಗಿ ಇವತ್ತು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬೀಚ್ಗಳಿಗೆ ಪ್ರವಾಸಿಗರು ಬರುವಂತಹ ಸಾಧ್ಯತೆಗಳು ಕೂಡ ಇದೆ, ಹಾಗೆ ನಿರೀಕ್ಷೆಗಳು ಕೂಡ ಇದೆ. ಇವತ್ತು ಬೆಳಗಿನಿಂದಲೇ ಫ್ಯಾಮಿಲಿ ಜೊತೆಯಾಗಿ ಎಲ್ಲರೂ ಕೂಡ ಬಂದು ಇಲ್ಲಿ ಎಂಜಾಯ್ ಅನ್ನ ಮಾಡ್ತಿದ್ದಾರೆ. ಬೆಳಗ್ಗೆ ಆರು ಗಂಟೆಯಿಂದ ಬೀಚ್ಗಳಲ್ಲಿ ನೀರಾಟವನ್ನ ಪ್ರವಾಸಿಗರು ಆಡ್ತಾ ಇದ್ದಾರೆ. ರಾತ್ರಿ ಸುಮಾರು ಎಂಟು ಗಂಟೆ ನಂತರವಾಗಿ ಮಂಗಳೂರಿನ ವಿವಿಧ ಹೋಟೆಲ್ ರೆಸಾರ್ಟ್ಗಳಲ್ಲಿ ಪಾರ್ಟಿಗಳು ಆಯೋಜನೆಗೊಂಡಿದೆ. ವಿವಿಧ ನೃತ್ಯಗಳು ಅಥವಾ ಸಂಗೀತ ಕಾರ್ಯಕ್ರಮ, ಬೇರೆ ಬೇರೆ ಗೇಮ್ಸ್ಗಳನ್ನ ಆ ಪಾರ್ಟಿಗಳಲ್ಲಿ ಆಯೋಜನೆ ಮಾಡಲಾಗತ್ತೆ. ಪಾರ್ಟಿ ಮುಗಿದ ತಕ್ಷಣ ಅಂದ್ರೆ ಹನ್ನೆರಡು ಗಂಟೆ ನಂತರವಾಗಿ ಯಾರಿಗೂ ಕೂಡ ಪಾರ್ಟಿಯಲ್ಲಿ ಭಾಗವಹಿಸೋಕೆ ಅವಕಾಶ ಇಲ್ಲ. ಹಾಗಾಗಿ ಪೊಲೀಸರು ಈಗಾಗಲೇ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದಾರೆ. ಹನ್ನೆರಡು ಗಂಟೆ ನಂತರವಾಗಿ ರೋಡ್ಗಳಲ್ಲಿ ರೋಡ್ ರೇಜ್ ಆಗಿರ್ಬೋದು, ವೀಲಿಂಗ್ ಮಾಡೋರಿಗೆ ಎಚ್ಚರಿಕೆಯನ್ನು ಕೂಡ ಪೊಲೀಸರು ಕೊಟ್ಟಿದ್ದಾರೆ. ಸುಮಾರು ನೂರ ಮೂರು ಕಡೆಗಳಲ್ಲಿ ಪೊಲೀಸ್ ಭದ್ರತೆ ಇದೆ. ಹತ್ತೊಂಬತ್ತು ಭಾಗದಲ್ಲಿ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿ ಪ್ರತಿಯೊಂದು ವಾಹನಗಳನ್ನ ತಪಾಸಣೆ ಮಾಡ್ತಾರೆ. ಹಾಗಾಗಿ ಡ್ರಿಂಕ್ ಅಂಡ್ ಡ್ರೈವ್ ಮಾಡೋರಿಗೆ ಕೂಡ ಇದು ಎಚ್ಚರಿಕೆಯ ಕರೆಗಂಟೆ ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ ಹಲವಾರು ವರ್ಷಗಳಿಂದ ಮಂಗಳೂರು ನಗರದಲ್ಲಿ ಗಮನಿಸ ಹೋದಾಗೆ ಪಾರ್ಟಿಗಳು ಮುಗಿದ ನಂತರವಾಗಿ ಏನಾದ್ರೂ ಒಂದು ಕಿರಿಕಿರಿ ಆಗತ್ತೆ ಅಥವಾ ಅಹಿತಕರ ಘಟನೆಗಳು ಕೂಡ ನಡೆಯುತ್ತೆ.
Okay,
ಅದರಲ್ಲೂ ಈ ಬಾರಿ ಹಿಂದೂ ಸಂಘಟನೆಗಳು ಡ್ರಗ್ಸ್ಗಳು ಈ ಪಾರ್ಟಿಗಳಲ್ಲಿ ಬರುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಹಾಗಾಗಿ ಪೊಲೀಸರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಯನ್ನ ಮಂಗಳೂರಲ್ಲಿ ಮಾಡಿದ್ದಾರೆ. ಶರ್ಮಿತಾ.
fine, thank you Kishan ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.